ಕೋಲಾರ ಜಿಲ್ಲೆಯಲ್ಲಿ ಈಗ ಈ ನಕಲಿ ಕ್ಲಿನಿಕ್ಗಳ ಹಾವಳಿ ಜಾಸ್ತಿ ಆಗಿತ್ತು. ಈಗಾಗಲೇ ನಾನು ಕಳೆದ 3 ತಿಂಗಳಿಂದ ನಾನು ಸತತವಾಗಿ ಟೀಮ್ಗಳನ್ನು ಮಾಡಿ ಈ ನಕಲಿ ಕ್ಲಿನಿಕ್ಗಳ ಬಗ್ಗೆ ಸುಮಾರು ರೇಡ್ಗಳನ್ನು ಮಾಡಿ ನಾವು ಐಡೆಂಟಿಫೈ ಮಾಡಿದ್ದೀವಿ. ಯಾರು ಕ್ವಾಲಿಫೈಡ್ ಇರಲಿಲ್ಲ, ಕ್ವಾಲಿಫೈ ಆಗಿರಲಿಲ್ಲ ಅಂಥವರೆಲ್ಲ ಕ್ಲಿನಿಕ್ಗಳನ್ನು ನಡೆಸ್ತಾ ಇದ್ದರು. ಇದು ಸಮಾಜಕ್ಕೆ ತುಂಬ ಹಾನಿಕರ. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಸೂಚನೆಯಂತೆ ನಾನು ರೆಗ್ಯುಲರ್ KPMA ಮೀಟಿಂಗನ್ನು ಸಹ ಮಾಡಿದ್ದೀನಿ. ಸೊ ಮೊದಲು ನಾವು 64 ಕ್ಲಿನಿಕ್ಗಳನ್ನು ಕ್ಲೋಸ್ ಮಾಡಿದ್ವಿ, ಅವ್ರ ಮೇಲೆ ಕೇಸನ್ನು ಹಾಕಿದ್ವಿ. ಅವರು ಹೈಕೋರ್ಟಲ್ಲಿ ಹೋದಾಗ ಏನು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದರು ಅದನ್ನು ಎತ್ತಿಹಿಡಿದಿದ್ದಾರೆ. ಸೊ ಈ ನಕಲಿ ಕ್ಲಿನಿಕ್ಗಳು ಇನ್ನು ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತಾಯಿದ್ವಿ. ನಿನ್ನೆನೂ ಸಹ ನಾನು 30 ನಕಲಿ ಕ್ಲಿನಿಕ್ಗಳನ್ನು ಕರೆದು ಅವ್ರಿಗೆ ವಿಚಾರಣೆ ಮಾಡಿ ಸೊ ಇನ್ನೊಂದು 2-3 ದಿವಸದಲ್ಲಿ ಆದೇಶವನ್ನು ಮಾಡ್ತಾಯಿದ್ದೀನಿ. ಅವುಗಳು ಸಹ ನಕಲಿ ಕ್ಲಿನಿಕ್ಗಳು ಅಂತ ಕಂಡು ಬಂದಿದೆ. ಸೊ ಇದನ್ನು ನಾವು ಪರ್ಮನೆಂಟಾಗಿ ಕ್ಲೋಸ್ ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಡ್ರಗ್ ಏನು ಫಾರ್ಮಸಿಗಳಿದ್ದಾವೆ ಅವರು ಸಹ ಲೈಸೆನ್ಸ್ ಇಲ್ಲದೆ ನಡೆಸ್ತಾ ಇದ್ದಾರೆ, ಅದನ್ನು ಸಹ ನಾವು ಕ್ಲೋಸ್ ಮಾಡೋದಕ್ಕೆ ಕ್ರಮ ವಹಿಸಿದ್ದೀವಿ.